ಅವಿಭಾಜ್ಯ ಕುಟುಂಬಗಳು ಒಡೆದೋಗ್ತಾ ಇದೆ. ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದ್ರಿಂದ ಹಲವಾರು ಕಾಯಿಲೆಗಳು ಭಾರತ ದೇಶದಲ್ಲಿ ಇವತ್ತು ಶೇಕಡ ಅರವತ್ತರಷ್ಟು ಸಾವುಗಳು ಇವತ್ತು ಬದಲಾದ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಾಗಿದ್ದಾವೆ. ಅರವತ್ತು ಪರ್ಸೆಂಟು ಕಾ ಸಾವುಗಳು ಇವತ್ತು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಜನ ಸಾವನ್ನಪ್ತಾ ಇದ್ದಾರೆ. ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಯಾವ್ಯಾವು? ಮೊದಲನೇದು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಎರಡನೇದು ಅಧಿಕ ರಕ್ತದ ಒತ್ತಡ, ಮೂರನೇದು ಸಕ್ಕರೆ ಕಾಯಿಲೆ, ನಾಲ್ಕನೇದು ಕ್ಯಾನ್ಸರು, ಐದನೇದು ನಿಮ್ಮ ಪಾರ್ಶ್ವವಾಯು, ಆರನೇದು ಯಾವುದಪ್ಪ ಅಂದರೆ ಈಗ ನಾನು ಹೇಳಿದ್ದು ಸ್ಕ್ರೀನ್ ಅಡಿಕ್ಷನ್ನು ಮತ್ತು ಒಂಟಿತನ. ಸೊ ಇವತ್ತು ನಾವು ಹಲವಾರು ಜನ ಕಿವುಡ್ರನ್ನು ಮೂಗರನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ. ಅವ್ರು ಕಿವುಡ್ರಲ್ಲ, ಕಿವಿಗೆ ಹಾಕೊಂಡಿರ್ತಾರೆ ಬ್ಲೂಟೂತ್, ಅವ್ರು ಕಿವುಡ್ರು ಮಾಡ್ತಾ ಇದ್ದೇವೆ. ನಂತರ ಬಾಯಿನ ಈಗ ರೀತಿ ಈ ಜೀವನ ಶೈಲಿ ಬ ಅಂದರೆ ಇವತ್ತು ಏನಾಗಿದೆ ಅಂದರೆ ನಾವು ಹೇಳ್ತೀವಿ ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ ಅಂತ. ಕಾಲ ಬದಲಾಗಿಲ್ಲ, ಕಾಲ ಎಲ್ಲಿ ಬದಲಾಗಿದೆ? ಸೂರ್ಯ ಅಲ್ಲೇ ಇದ್ದಾನೆ, ಚಂದ್ರ ಅಲ್ಲೇ ಇದ್ದಾನೆ, ಮಾವಿನ ಸಿಹಿ ಹಾಗೇ ಇದೆ, ಬೇವಿನ ಕಹಿ ಹಾಗೇ ಇದೆ. ಬದಲಾಗಿರೋದು ಏನಪ್ಪ ಅಂದರೆ ಬದಲಾಗಿರೋದು ಜನರ ಅಪೇಕ್ಷೆ, ಜನರ ನಿರೀಕ್ಷೆ. ಏಕೆಂದರೆ ಏನಾಗಿದೆ ಅಂದರೆ ಎಲ್ಲ ಬೇಗ ಬೇಗ ಆಗಬೇಕು ಅಂತ. ಎಲ್ಲ ಈಗ ಈಗಿರೋ ಈ ಯುವ ಪೀಳಿಗೆಯ ಚಿಂತನೆ ಏನಾಗಿದೆ, ಎಲ್ಲ ಬೇಗ ಬೇಗ ಆಗಬೇಕು, ಬೇಗ ಬೇಗ ಆಗಬೇಕು, ಮೊದಲನೇ ಸರನೇ ನಮಗೆ ಅದು ಬೇಕು, ಮೊದಲನೇ ಸರನೇ ನಾನು ಗೆಲ್ ಇದು ಮಾಡಬೇಕು, ಮೊದಲನೇ ಸರನೇ ನನಗೆ ರ್ಯಾಂಕ್ ಬೇಕು, ಮೊದಲನೇ ಪ್ರಯತ್ನದಲ್ಲೇ ನನ್ನ ಕೆಲಸ ಆಗಬೇಕು. ಹೀಗೆ ಮೊದಲು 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 ಆಗಿ ಕಾಯಿಲೆನೂ ಮೊದಲು ಮೊದಲು ಬರ್ತಾ ಇದ್ದಾವೆ. ಇವತ್ತು ಈ ಎಲ್ಲ ಒಂದು ಕಾಲ ಇತ್ತು, ಹೃದಯಾಘಾತ ಆಗ್ಬೋದು, ಬಿ ಪಿ ಅಥವಾ ಕ್ಯಾನ್ಸರ್ ಆಗ್ಬೋದು. ಇವತ್ತು ಮೊದಲು ಮಕ್ಕಳು ತಂದೆ ತಾಯಿಗಳನ್ನ ಈ ಚಿಕಿತ್ಸೆಗೆ ಕರ್ಕೊಬರ್ತಾಯಿದ್ರು. ಆದರೆ ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನು ಇಪ್ಪತ್ತೈದರಿಂದ ನಲವತ್ತು ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥ ಅವ್ರನ್ನೆಲ್ಲ ಕರ್ಕೊಬರ್ತಾ ಇದ್ದಾರೆ. ಇದಕ್ಕೆ ಒಂದು ಕಾರಣ ಇವೆಲ್ಲ ಇದೆ, ಧೂಮಪಾನ, ಮದ್ಯಪಾನ, ಸಕ್ಕರೆ ಕಾಯಿಲೆ. ಇವತ್ತು ನಾವು ಕೈಗಾರಿಕಾ ಯುಗದಲ್ಲಿದ್ದೇವೆ. ಕೈಗಾರಿಕೀಕರಣ, ಆಧುನಿಕೀಕರಣ ಮತ್ತು ಗಣಕೀಕರಣ, ಗಣಕೀಕರಣ, ಕೈಗಾರಿಕಾಕರಣ ಮತ್ತು ಹಾಗೆಯೇ ತಂತ್ರಜ್ಞಾನದ ಕ್ರಾಂತಿ ಜೊತೆ ಜೊತೆಗೆ ಸೋಮಾರೀಕರಣ ಕೂಡ ಆಗ್ತಾ ಇದೆ. ಭಾರತ ದೇಶದಲ್ಲಿ ಇವತ್ತು ಶೇಕಡ ಐವತ್ತೊಂದರಷ್ಟು ಸೋಮಾರಿಗಳನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೇವೆ. ಇದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಅದನ್ನು ನಾನು ಹೇಳಕ್ಕೆ ಹೋಗಲ್ಲ. ಏನೇ ಯಾವ್ಯಾವುದು ನೀವು ಏನೇ ಆಗಲಿ, ನೀವು ಎಷ್ಟೇ ಶ್ರೀಮಂತರಾಗಲಿ, ನಿಮ್ಗೆ ಎಷ್ಟೇ ಸವಲತ್ತಿರಲಿ, ಎಷ್ಟೇ ಸಂಪತ್ತಿರಲಿ, ಕೆಲಸ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ನಾವು ಕೆಲ್ ಯಾವುದೇ ಮನೆ ಮನೆಯಲ್ಲಿ ಈಗ ನೋಡಿ, ಎಷ್ಟೋ ಜನ ಮನೆಯಲ್ಲಿ ಆಳುಗಳನ್ನ ಇಟ್ಕೊಂಡಿರ್ತಾರೆ. ಆ ಆಳುಗಳ ಆರೋಗ್ಯ ಚೆನ್ನಾಗಿರುತ್ತೆ, ಮಾಲೀಕರ ಆರೋಗ್ಯ ಚೆನ್ನಾಗಿರೋದಿಲ್ಲ.
ಸೊ ಅದರಿಂದ ಕೆಲಸ ಮಾಡಬೇಕು. ಇವಾಗ ನಾನು ಡೆ ದೆಹಲಿಲಿ ಹೋದಾಗ ನನಗೆ ಬಹಳ ಸಂತೋಷ ಆಗಿದೆ. ಈಗ ಅಟ್ಲೀಸ್ಟು ಅಲ್ಲಿ ಕಡಿಮೆ ಜನ ಇದ್ದಾರೆ, ನಾನೇ ಐರನ್ ಮಾಡ್ಕೊತೀನಿ, ನಾನೇ ಬಟ್ಟೆನೂ ಒಗೆದಿದ್ದೀನಿ ಈಗ ಒಂದು ವಾರದ ಹಿಂದೆ ನಾನು. ಅದೇ ಸಿ ಅದರಲ್ಲಿ ಖುಷಿ ಪಡ್ಬೇಕು ನಾವು, ಅದರಲ್ಲಿ ಏನು ಇದಿಲ್ಲ. ಸೊ ಎಷ್ಟು ಏನೇ ಸಣ್ಣ ಕೆಲಸ ಆಗುತ್ತೆ ಮನೆಯಲ್ಲಿ ಮಾಡ್ಬೋದು, ಅಥವಾ ನೀವು ಕೃಷಿಕರಾಗಿದ್ದರೆ ಅಲ್ಲಿ ಮಾಡ್ಬೋದು. ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ, ಇವತ್ತು ಯಾವಾಗಲೂ ಅಷ್ಟೇ ದೇಹ ಚಲಿಸಬೇಕು, ಮನಸ್ಸು ಸ್ಥಿರವಾಗಿರಬೇಕು. ದೇಹ ಚಲಿಸಬೇಕು, ಮನಸ್ಸು ಸ್ಥಿರವಾಗಿರಬೇಕು. ಈಗೇನಾಗ್ತಾ ಇದೆ, ದೇಹ ಚಲಿಸ್ತಾ ಇಲ್ಲ, ಮನಸ್ಸು ಮನಸ್ಸು ಮಾತ್ರ ಚಲಿಸ್ತಾ ಇದೆ. ಅದರಿಂದ ಈ ಕಾಯಿಲೆಗಳು ಜಾಸ್ತಿ. ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಅದು ಒಂದು ಕಾರಣ. ಇದೆಲ್ಲ ಆಯಿತು, ಧೂಮಪಾನ, ಮದ್ಯಪಾನ, ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ, ಕೊಬ್ಬಿನಾಂಶ, ಕೊಲೆಸ್ಟ್ರಾಲ್ದು ಅದೆಲ್ಲ ಆಯಿತು. ಇವತ್ತು ಅವಿಭಾಜ್ಯ ಕುಟುಂಬಗಳು ಭಾರತ ದೇಶದ ಒಂದು ನಮ್ಮ ಧಾರ್ಮಿಕ ಕ್ಷೇತ್ರದ, ಸಾಂಸಾರಿಕ ಕ್ಷೇತ್ರದ ಒಂದು ಬೆನ್ನೆಲುಬಾಗಿತ್ತು ಅವಿಭಾಜ್ಯ ಕುಟುಂಬ. ಒಂದೇ ಮನೆಯಲ್ಲಿ ಇಪ್ಪತ್ತು ಜನ, ಇಪ್ಪತ್ತೈದು ಜನ ಇರ್ತಾಯಿದ್ರು, ಒಂದೊಂದು ಕೆಲಸ ಹಂಚ್ಕೋತಾ ಇದ್ರು. ಕೆಲವರು ರೊಟ್ಟಿ ಹಾಕ್ತಾಯಿದ್ರು, ಇನ್ನು ಕೆಲವರು ತೋಟಕ್ಕೆ ಹೋಗ್ತಾಯಿದ್ರು, ಇನ್ನು ಕೆಲವರು ಸಂತೆಗೆ ಹೋಗ್ತಾಯಿದ್ರು. ಆಮೇಲೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಮನೆಯಲ್ಲೇ ಒಂದು ಅದನ್ನು ಬಗೆಹರಿಸ್ತಾ ಇದ್ರು. ನಂತರ ಏನಾದರೂ ಬೇರೆ ಒಬ್ರಿಗೊಬ್ರು ಸಹಾಯ ಮಾಡ್ತಾ, ಮನೆಯೇ ಶಿಶುವಾರ ಆಗಿತ್ತು, ಮನೆಯೇ ಸಮುದಾಯ ಭವನ ಆಗಿತ್ತು, ಮನೆಯೇ ಸಾಂತ್ವನ ಕೇಂದ್ರ ಆಗಿತ್ತು. ಯಾರಾದರೂ ಅಕಸ್ಮಾತ್ ಮನಸ್ಕೊಂಡ್ರೆ ಹೋಗಿ, ಯಾರು ಮುನಿಸ್ಕೊಂಡ್ರೆ ಹೋಗಿ ಎಚ್ಚರ ಮಾಡ್ಕೊ ಬರ್ತಾಯಿದ್ರು. ಅವರು ಕಾಯ್ತಾ ಇರ್ತಾರೆ, ಯಾರು ಎಬ್ಸಿದ್ರೆ ಸಾಕಪ್ಪ ಬಂದು ತಿಂಡಿ ಊಟ ಮಾಡಿಬಿಡೋಣ ಅಂತ. ಸೊ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ. ಇವತ್ತು ನೋಡ್ಬೋದು, ಒಂದು ಮಗು, ಸಣ್ಣ ಮಗು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದಮೇಲೆ ನಾವು L K G, U K G ಅಂತ ಸೇರಿಸ್ತೇವೆ ಇವತ್ತು ಎಲ್ಲ. ಯಾಕೆಂದರೆ ಗಂಡ ಹೆಂಡ್ತಿ ಒಂದು ಮಗು, ಅವ್ರ ಜೊತೆಗೆ ಯಾರೂ ಇರೋದಿಲ್ಲ. ಯಾವ ರೀತಿ ಆಗಿದೆ ಅಂದರೆ ನೋಡಿ, ಹಿಂದೆ ಎಲ್ಲ ಮದುವೆಗಳು ಬಹಳ ಸುಲಭ ಆಗಿತ್ತು, ಆದರೆ ಡೈವರ್ಸ್ ಬಹಳ ಕಷ್ಟ ಇತ್ತು ಮೊದಲು. ಆದರೆ ಇಂದು ಏನಾಗಿದೆ, ಮದುವೆ ಸುಲಭ, ಮದುವೆ ಕಷ್ಟ ಆಗಿದೆ, ಡೈವರ್ಸ್ ಸುಲಭ ಆಗೋಗಿದೆ. ಸೊ ಇದಕ್ಕೆಲ್ಲ ಸಮಾಜ, ಇದೆಲ್ಲ ಜನರು ವ್ಯಾಮೋಹಕ್ಕೆ. ಅದಕ್ಕೋಸ್ಕರ ನಾನು ಹೇಳೋದು, ಆದರ್ಶದ ಬದುಕು ಬಹಳ ಮುಖ್ಯವೇ ಹೊರತು ಆಕರ್ಷಣೆಯ ಬದುಕು ಮುಖ್ಯ ಅಲ್ಲ. ಆದರ್ಶದ ಬದುಕು ಮುಖ್ಯವೇ ಹೊರತು ಆಕರ್ಷಣೆ ಮುಖ್ಯ ಅಲ್ಲ.
Shri B G S science and commerce P U college Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S science and commerce P U college Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.